ಡಾಕ್ಟರ್ ಕೆ ಎನ್ ಬಸವರಾಜ್ ಅವರು ಐಎಫ್ಎಸ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಮೈಸೂರು ವಿಭಾಗ, ಮೈಸೂರು. ಶ್ರೀ ಲಿಂಗರಾಜುರವರು ಕರ್ನಾಟಕ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕಾರ್ಯಯೋಜನೆ, ಮೈಸೂರು. ಶ್ರೀ ಪ್ರಭುಗೌಡ ಈರನಗೌಡ ಬಿರಾದಾರ್, ಕರ್ನಾಟಕ ಅರಣ್ಯ ವಿಭಾಗ, ಮೈಸೂರು. ಶ್ರೀ ಚಂದ್ರಶೇಖರಗೌಡ ಸಿ ಪಾಟೀಲ್, ಕರ್ನಾಟಕ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಅರಣ್ಯ. ಶ್ರೀ ಎಂ ಎನ್ ನವೀನ್ ಅವರು ಕರ್ನಾಟಕ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಆನೆ. ಶ್ರೀ ಶಂಕರೇಗೌಡ, ಕರ್ನಾಟಕ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಶ್ರೀ ಜಿ ರವೀಂದ್ರ ಅವರು ಸಹಾಯಕ. ಶ್ರೀ ಮಹಮ್ಮದ್ ಜಿ. ಶ್ರೀಮತಿ ಪ್ರ- ಶ್ರೀ ಸಂಜೀವ್ ಪಾಟೀಲ್ ರವರು ಉಪ ಡಿ ಗ್ರೂಪ್ ಶ್ರೀ ಮಹದೇವ ಅವರು ವಾಹನ ಚಾಲಕರು. ಶ್ರೀ ಜೈರಾಮ್ ಅವರು ಅರಣ್ಯ ಕ್ಷೇಮಾಭಿವೃದ್ಧಿ ನೌಕರ ವೃಂದದ ಪರವಾಗಿ, ಮಾಧ್ಯಮ ಮಿತ್ರರ ಪರವಾಗಿ ಶ್ರೀ ನಾಗೇಶ್ ಬಾಣಂತಲೆ ಅವರು.
ಅರಣ್ಯ ರಕ್ಷಕ ಬಿ ಸಿ ಮೋಹನಯ್ಯ ಇವರ ತ್ಯಾಗವನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಶಿರಸಿಯ ಮರಗಳ್ಳರ ಕ್ರೌರ್ಯಕ್ಕೆ ಬಲಿಯಾದ ವಲಯ ವಲಯ ಅರಣ್ಯಾಧಿಕಾರಿ ಅರವಿಂದ ಹೆಗಡೆ ಇವರ ಶೌರ್ಯ ಸ್ಮರಣೀಯ. ಹೀಗೆಯೇ ತಮ್ಮ ಜೀವದ ಹಂಗನ್ನು ತೊರೆದು ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಗಾಗಿ ಇಲ್ಲಿಯವರೆಗೆ ಸುಮಾರು ಅರವತ್ತೊಂದು ಅರಣ್ಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹುತಾತ್ಮರಾಗಿರುವುದು ಸ್ಮರಣೀಯ. ದಿನಾಂಕ ಮೂರು ಮೂರು ಎರಡ್ ಸಾವಿರದ ಹದಿನೆಂಟರಂದು ಶ್ರೀ ಎಸ್ ಮಣಿಕಂದನ್, ಭಾರತೀಯ ಅರಣ್ಯ ಸೇವೆ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ನಿರ್ದೇಶಕರು, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಹುಣಸೂರು ಇವರು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಅರಣ್ಯಕ್ಕೆ ಕಾಡ್ಗಿಚ್ಚು ಸಂಭವಿಸಿದ ಸಮಯದಲ್ಲಿ ಸ್ಥಳ ಪರಿಶೀಲನೆಯಲ್ಲಿ ತೊಡಗಿದ್ದಾಗ ಹಠಾತ್ ಕಾಡಾನೆ ದಾಳಿಗೆ ಸಿಲುಕಿ ಹುತಾತ್ಮರಾಗಿರುತ್ತಾರೆ. ಇವರ ಉತ್ಕೃಷ್ಟ ಸೇವೆಯನ್ನು ಪರಿಗಣಿಸಿ ಭಾರತ ಸರ್ಕಾರವು ದಿವಂಗತ ಎಸ್ ಮಣಿಕಂದನ್ ರವರಿಗೆ ಎರಡ್ ಸಾವಿರದ ಹದಿನೆಂಟರ ಎಲಿಫೆಂಟ್ ವಾರಿಯರ್ ಅವಾರ್ಡ್ ಅನ್ನು ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಹದಿನೆಂಟರ ವಿಶ್ವ ಆನೆ ದಿನಾಚರಣೆ ಎಂದು ನೀಡಿ ಗೌರವಿಸಿರುತ್ತದೆ. ಕಳೆದ ಐವತ್ತೆಂಟು ವರ್ಷಗಳಿಂದಲೂ ಅಮೂಲ್ಯ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ತಮ್ಮಗಳ ಬದುಕನ್ನೇ ಮುಡಿಪಾಗಿಟ್ಟು ಕಳ್ಳ ಸಾಗಾಣಿಕೆದಾರರ, ಮರಗಳ್ಳರ, ದಂತಚೋರರ ಜೊತೆ ಕೆಚ್ಚೆದೆಯಿಂದ ಹೋರಾಡಿ ನೈಸರ್ಗಿಕ ಸಂಪತ್ತನ್ನು ಉಳಿಸಲು ತಮ್ಮ ಜೀವನವನ್ನೇ ನಾಡಿಗಾಗಿ ತ್ಯಾಗ ಮಾಡಿದ ಅರಣ್ಯ ಇಲಾಖೆಯ ಅಧಿಕಾರಿ ಮತ್ತು ನೌಕರರ ಸ್ಮರಣೆಗಾಗಿ ಮತ್ತು ಇವರಿಗೆ ಶ್ರದ್ಧಾಂಜಲಿ ಅರ್ಪಿಸಲು ಈ ಹುತಾತ್ಮರ ದಿನಾಚರಣೆಯನ್ನು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರ ಸ್ಥಾನಗಳಲ್ಲಿ ಈ ದಿನ ಆಚರಿಸಲಾಗುತ್ತದೆ. ಹೀಗೆಯೇ ತಮ್ಮ ಜೀವದ ಹಂಗನ್ನು ತೊರೆದು ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಗಾಗಿ ಇಲ್ಲಿಯವರೆಗೆ ಸುಮಾರು ಅರವತ್ತೊಂದು ಅರಣ್ಯ ಅಧಿಕಾರಿ ಸಿಬ್ಬಂದಿಗಳು ಹುತಾತ್ಮರಾಗಿದ್ದು, ಇವರನ್ನು ಈ ದಿನ ಸ್ಮರಿಸಲು ಇಚ್ಛಿಸುತ್ತೇನೆ. ಅರಣ್ಯ ರಕ್ಷಕ ಮಾದಾನಾಯಕ, ಚಾಮರಾಜನಗರದ ವನಪಾಲಕ ಜೋಗೇಗೌಡ, ಕೊಳ್ಳೇಗಾಲದ ವನಪಾಲಕ ಅಬ್ದುಲ್ ಅಹಮದ್, ಕೊಳ್ಳೇಗಾಲದ ವನಪಾಲಕ ಅಹಮದ್ ಖಾನ್, ಚಾಮರಾಜನಗರದ ಅರಣ್ಯ ರಕ್ಷಕ ಉಚ್ಚಶೆಟ್ಟಿ, ಹಾಸನದ ವಲಯ ಅರಣ್ಯಾಧಿಕಾರಿ ಕೆಎನ್ ರಂಗರಾಜರಸ್, ಬೆಳಗಾವಿಯ ಅರಣ್ಯ ರಕ್ಷಕ ಜಿಐ ಹಂಪಯ್ಯ, ಬೆಳಗಾವಿಯ ಅರಣ್ಯ ರಕ್ಷಕ ಎನ್ಎ ಬಸರಕಟ್ಟಿ, ಅರಣ್ಯ ಸಂಶೋಧನಾ ವಿಭಾಗ ಮಡಿಕೇರಿಯ ಅರಣ್ಯ ವೀಕ್ಷಕ ಋತುಕುಮಾರ್, ಚಿಕ್ಕಮಗಳೂರು ವಲಯ.
ಎರಡು ನಿಮಿಷಗಳ ಮೌನಾಚರಣೆ.
ಇವತ್ತಿನ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನ ದಿನಾಚರಣೆಯಲ್ಲಿ ಭಾಗವಹಿಸಿದಂಥ ಅರಣ್ಯ ಇಲಾಖೆಯ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ಬಸವರಾಜ್ ಅವರು ತಮ್ಮ ಪಕ್ಷಿ ನೋಟದಲ್ಲಿ ಹೇಳಿದರು, ನಾವೆಲ್ಲರೂ ಸಹ ಈ ಹುತಾತ್ಮ ದಿನಾಚರಣೆ ಯಾವುದಕ್ಕೆ ಆಚರಿಸ್ತಾ ಇದ್ದೀವಿ ಅಂತ ಹೇಳಿ. ಏನು ಸೆವೆಂಟೀನ್ ಥರ್ಟಿಯಲ್ಲಿ ಮುನ್ನೂರ ಅರವತ್ತ್ಮೂರು ಜನ ತಮ್ಮ ಲೈಫನ್ನು ಸ್ಯಾಕ್ರಿಫೈಸ್ ಮಾಡಿದರು, ಅದು ಇನ್ಸ್ಪಿರೇಷನ್ ಆಗಿ ಉಳಿಲಿ ಅಂತ ಹೇಳಿ. ಈ ಗಡಿ ಭಾಗದಲ್ಲಿ ದೇಶ ಕಾಯ್ತಾ ಇರೋ ಸೈನಿಕರಲ್ಲಿ, ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿ ಅಥವಾ ಸಿಬ್ಬಂದಿಯವರಲ್ಲಿ ಯಾವುದೇ ಚೇಂಜಸ್ ಇಲ್ಲ ಅಂತ ಅನ್ಕೋತೀನಿ. ಯಾಕಂತಂದ್ರೆ ಇಬ್ಬರೂ ಸಹ ಸೇಮ್ ಎಕ್ಸ್ಟ್ರೀಮ್ ಕಂಡೀಷನಲ್ಲಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಅವ್ರದ್ದು unwavering commitment, wild life protection ಇರ್ಬೋದು, ಫಾರೆಸ್ಟ್ ಪ್ರಿಸರ್ವೇಷನ್ ಇರ್ಬೋದು, ಅದ್ರ ಸಲುವಾಗಿ ಅವ್ರು ಏನು ಕಷ್ಟಪಡ್ತಾರೆ ಅದನ್ನು ನಾವು ನೆನೆಸ್ಕೋಬೇಕು. ಅದರಲ್ಲೂ ಸಹ ತಮ್ಮ ಲೈಫನ್ನು ಸ್ಯಾಕ್ರಿಫೈಸ್ ಮಾಡಿದವ್ರಿಗೆ ಇವತ್ತಿನ ದಿನ ನಾವೆಲ್ಲ ಸ್ಮರಿಸ್ಕೋತಾ ಇದ್ದೀವಿ. ಫಾರೆಸ್ಟ್ ಅಲ್ಲಿ ನಾವು ಅನ್ಕೋತೀವಿ ನಮಗೆ ಎರಡು ಒಂದ್ ಹೊರಗಡೆಯಿಂದ ನೋಡಿದಾಗ ತುಂಬಾ ಚೆನ್ನಾಗಿ ಅನ್ಸುತ್ತೆ, ಒಂದ್ ಒನ್ ಅವರ್ ಎರಡು ಅವರ್ ಒಂದು ದಿನ ಇದು ಬರ್ಬೋದು. ಬಟ್ ಪ್ರತಿದಿನವೂ ಅಂತ ಕಂಡೀಷನ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅವ್ರೇನು ತಮ್ಮ ಲೈಫ್ನ ಮಟೀರಿಯಲಿಸ್ಟಿಕ್ ಲೈಫನ್ನ ಸೈಡಿಗೆ ಇಟ್ಬಿಟ್ಟು ನಮ್ಮ ಇಂಡಿಯಾಸ್ ಗ್ರೀನೆಸ್ಟ್ ಕವರ್ ಏನು ಫಾರೆಸ್ಟ್ ಅಂತ ಹೇಳ್ತೀವಿ ಅದನ್ನ ಪ್ರಿಸರ್ವ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರದ್ದು ಮೆಚ್ಚಬೇಕು. ನಾವು ಹೇಳ್ತೀವಿ ಟ್ರೀಸ್ ಆರ್ ಟೀಚರ್ಸ್ ಅಂತ ಹೇಳಿ, and trees are lungs of our world ಅಂತ ಹೇಳಿ. ನಮಗೆ ಗೊತ್ತಿದೆ ಯಾವ ತರ ಒಂದು ಗಿಡ ಸಹ ಒಂದು ಇಂಪಾರ್ಟೆಂಟ್, ಒಂದು ಪ್ರಾಣಿನೂ ಸಹ ಇಂಪಾರ್ಟೆಂಟ್. ನಮ್ಮ ಮೈಸೂರು ಭಾಗದಲ್ಲಿ ನಾವು ನೋಡ್ಬೇಕು ಅಂತಂದ್ರೆ ಹ್ಯೂಮನ್ ಅಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಇರೋದು ತುಂಬಾ ಜಾಸ್ತಿ ಇದೆ. ಮತ್ತೆ ಈಗಿನ ಈ ಡಿಫಾರೆಸ್ಟೇಷನ್, ಇಂಡಸ್ಟ್ರಿಯಲೈಸೇಷನ್ ಆದಾಗಿಂದ ಈ ಪ್ರಿಸರ್ವೇಷನ್ ಆಫ್ ಡಿಫಾರೆಸ್ಟೇಷನ್ ಅದನ್ನ ಕಾಪಾಡೋದಾಗ್ಲಿ, increase number of wild life ಇರ್ಬೋದು. ನಿಜವಾಗ್ಲೂ ಸಹ ನಾನು ಇವತ್ತಿನ ದಿನ ಅವರಿಗೆಲ್ಲರಿಗೂ ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ, ಈ ತರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಒಂದು ಇವತ್ತಿನ ದಿನ ಫಾಲನ್ ಹೀರೋಸ್ ಅಂತ ಏನ್ ಹೇಳ್ತೀವಿ ನಾವು, ತಮ್ಮ ಲೈಫನ್ನ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅವ್ರಿಗೊಂದು ಬಿಗ್ ಸಲ್ಯೂಟ್. ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಭಾಗವಹಿಸಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಒಳ್ಳೇದಾಗ್ಲಿ. Thank you. Jai Hind, Jai Karnataka.
ನಾಲ್ಕರಂದು ತ್ಯಾಗ ಬಲಿದಾನವನ್ನು ಮಾಡಿದ ಎಲ್ಲ ನಮ್ಮ ಅರಣ್ಯ ಹುತಾತ್ಮರಿಗೆ ಹುತಾತ್ಮರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ನಗರ ಪೊಲೀಸ್ ಮುಖ್ಯಸ್ಥರೇ ಮತ್ತು ಎಲ್ಲ ಹಿರಿಯ ಕಿರಿಯ ಅರಣ್ಯ ಇಲಾಖೆ ಅಧಿಕಾರಿಗಳೇ, ಎಲ್ಲ ಸಿಬ್ಬಂದಿಯವರೇ ಮತ್ತು ಮಾಧ್ಯಮ ಮಿತ್ರರೇ, ಶ್ರೀಯುತ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದಂತೆ ಇಡೀ ಜಗತ್ತು ಒಂದಕ್ಕೊಂದು ಬಿಗಿದುಕೊಂಡಿರುವ ಸಮತೋಲನದಲ್ಲಿ ನಿಂತಿರುವ ಒಂದು ಬಲೆ. ಈ ಬಲೆಯಲ್ಲಿ ಮುಖ್ಯವಾದ ಭಾಗ ಅರಣ್ಯ ಮತ್ತು ವನ್ಯಜೀವಿಗಳು. ಇವುಗಳ ಜೊತೆಯಲ್ಲೇ ಹೊಂದಿಕೊಂಡಿರುವಂತಹ ಒಂದು ಸಂಕೀರ್ಣವಾದ ಬಲೆ ನಮ್ಮ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿಗಳು. ಪ್ರಪಂಚ ತಾಂತ್ರಿಕವಾಗಿ ಎಷ್ಟೇ ಮುಂದುವರೆದರೂ ಇಂದಿಗೂ ಸಹ ಮಾನವ ತನ್ನ ಅಳಿವಿಗೆ ಉಳಿವಿಗಾಗಿ ಅರಣ್ಯಗಳ ಮೇಲೆ ಅವಲಂಬಿತ ಆಗಿದ್ದಾರೆ. ಮನುಷ್ಯ ಉಸಿರಾಡುವ ಗಾಳಿಯಿಂದ ಹಿಡಿದು ನಾವು ಉಪಯೋಗಿಸುವ ಎಲ್ಲ ಮರಮುಟ್ಟು ಯಾವುದೇ ವಸ್ತುಗಳಿಗೂ ಕೂಡ ಅರಣ್ಯದ ಅವಶ್ಯಕತೆ ಇದ್ದೇ ಇದೆ. ಇದು ಕೇವಲ ಮಾನವನ ಭೌತಿಕ ಅವಶ್ಯಕತೆಗಳನ್ನು ಪೂರೈಸುವುದಲ್ಲದೆ ವನ್ಯ ಪ್ರಾಣಿಗಳ ಆವಾಸ ಸ್ಥಾನವೂ ಕೂಡ ಹೌದು. ಮತ್ತು ಪರಿಸರ ಸಮತೋಲನವನ್ನು ಕಾಪಾಡುವ ಮಹತ್ತರವಾದ ಕೆಲಸ ನಮ್ಮ ಅರಣ್ಯಗಳದು. ಹವಾಮಾನ ಬದಲಾವಣೆಯನ್ನು ತಡೆಯಲು ಇರುವ ಏಕೈಕ ಮಾರ್ಗ ಅರಣ್ಯಗಳ ಸಂರಕ್ಷಣೆ ಮತ್ತು ಅಭಿವೃದ್ಧಿ. ಅವಲಂಬಿತ ಹಳ್ಳಿಗಳಿದ್ದಾವೆ. ಇವುಗಳ ಜೊತೆ ನಮ್ಮ ಅರಣ್ಯ ಸಿಬ್ಬಂದಿಯವರ ಒಂದು ಒಡನಾಟವೂ ಕೂಡ ಸೇರಿದೆ. ಇನ್ನು ನಮ್ಮ ಸಂವಿಧಾನದ ಪರಿಚ್ಛೇದ ಆರ್ಟಿಕಲ್ ನಲವತ್ತೆಂಟು ಎ ರಲ್ಲಿ ಈ ರೀತಿ ಹೇಳುತ್ತದೆ: ಪರಿಸರವನ್ನು ರಕ್ಷಿಸಲು, ಉತ್ತಮಗೊಳಿಸಲು ಹಾಗೂ ಅರಣ್ಯ ಮತ್ತು ವನ್ಯಜೀವಿಗಳನ್ನು ಸಂರಕ್ಷಿಸಲು ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡುವುದು ರಾಜ್ಯದ ಜವಾಬ್ದಾರಿಯಾಗಿದೆ ಎಂದು ರಾಜ್ಯಕ್ಕೆ ಜವಾಬ್ದಾರಿಯನ್ನು ಕೊಟ್ಟಿದೆ. ಎಲ್ಲರಿಗೂ ಜವಾಬ್ದಾರಿಯನ್ನು ಕೊಡಲಾಗಿದೆ. ಮತ್ತು ಇದೇ ರೀತಿ ಸಂವಿಧಾನದ ಪರಿಚ್ಛೇದ ಐವತ್ತೊಂದು ಎ ಜೆ ಪ್ರಕಾರ ಸ್ವಾಭಾವಿಕ ಪರಿಸರವನ್ನು ರಕ್ಷಿಸುವುದು, ಉತ್ತಮಗೊಳಿಸುವುದು, ನದಿ, ಸರೋವರ, ವನ್ಯಜೀವಿಗಳು ಸೇರಿದಂತೆ ಅರಣ್ಯಗಳನ್ನು ಸಂರಕ್ಷಿಸುವುದು ಮತ್ತು ಇತರ ಜೀವಿಗಳ ಬಗ್ಗೆ ಅನುಕಂಪವನ್ನು ಹೊಂದುವುದು ಕೂಡ ದೇಶದ ಎಲ್ಲ ಪ್ರಜೆಗಳ ಆದ್ಯ ಕರ್ತವ್ಯ ಆಗಿದೆ. ಆದ ಚಟುವಟಿಕೆಗಳಿಂದ ಅರಣ್ಯವನ್ನು ಕಾಪಾಡುತ್ತಿರುವುದರಿಂದಲೇ ಇಂದಿಗೂ ಇಷ್ಟೊಂದು ಅರಣ್ಯ ಪ್ರದೇಶ ಉಳ್ಕೊಂಡಿದೆ. ಈ ಒಂದು ಒಂದು ಪ್ರಯತ್ನದಲ್ಲಿ ತಮ್ಮ ಕಾರ್ಯ ಆ, ನೆ- ನೆರವೇರಿಸ್ತಾ ಇರುವಾಗ ಕರ್ನಾಟಕದಲ್ಲಿ ಅರವತ್ತೊಂದು ವಿವಿಧ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ತಮ್ಮ ತ್ಯಾಗ ಬಲಿದಾನವನ್ನ ಆ, ಆ, ನೀಡಿದ್ದಾರೆ ತಮ್ಮ ಕರ್ತವ್ಯಕ್ಕಾಗಿ. ಅವರ ಅಪ್ರತಿಮ ಶೌರ್ಯ ಮತ್ತು ತ್ಯಾಗ ಬಲಿದಾನವನ್ನು ಸ್ಮರಿಸುವ ಸಲುವಾಗಿ ಸೆಪ್ಟೆಂಬರ್ ಇವ- ಆ, ಹನ್ನೊಂದರಂದು ಅರಣ್ಯ ಹುತಾತ್ಮರ ದಿನ ಎಂದು ಆ, ಹರ ಹುತಾತ್ಮರನ್ನ ಸ್ಮರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ತ್ಯಾಗ ಬಲಿದಾನವನ್ನು ಮಾಡಿದ ಎಲ್ಲ ನಮ್ಮ ಹುತಾತ್ಮರನ್ನು ಸ್ಮರಿಸಿಕೊಳ್ಳುತ್ತಾ, ಆ, ಅವರಿಗೆ ಆ, ಗೌರವವನ್ನು ಸಮರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಈ ಒಂದು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆಯ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾದ ಮೇಡಮ್ ಸೀಮಾ ಲತ್ಕರ್ ಅವರೇ, ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳಾದ ಶ್ರೀ ರವಿಶಂಕರ್ ಸರ್, ಇಲಾಖೆಯ ಇತರೆ ಹಿರಿಯ ಹಾಗೂ ಕಿರಿಯ ಅಧಿಕಾರಿಗಳೇ, ಪೊಲೀಸ್ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ಮಿತ್ರರೇ, ನೆಚ್ಚಿನ ಎಲ್ಲ ಮುಂಚೂಣಿ ಸಿಬ್ಬಂದಿರವರೇ, ಈ ಒಂದು ಅರಣ್ಯ ಭವನದ ಎಲ್ಲ ಪತ್ರಾಂಕಿತ ವ್ಯವಸ್ಥಾಪಕರು ಹಾಗೂ ಎಲ್ಲ ಮಿನಿಸ್ಟೀರಿಯಲ್ ಸ್ಟಾಫ್, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂಥ ಇತರೆ ಆಹ್ವಾನಿತರೇ ಹಾಗೂ ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಒಂದು ಪಕ್ಷಿ ನೋಟ ಇರ್ಬೋದು ಅಥವಾ ನಮ್ಮ ಮುಖ್ಯ ಅತಿಥಿಗಳು ಇಬ್ಬರು ಭಾಷಣದಲ್ಲಿ ಅವರು ಹೇಳಿದ್ದಾರೆ ಇವತ್ತು ನಾವು ಯಾಕೆ ಇಲ್ಲಿ ಸೇರಿದ್ದೀವಿ ಅಂತ. ಇದರ ಒಂದು ಉದ್ದೇಶವನ್ನ ನಾವು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಒಂದು ವಾಕ್ಯದಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ ನಮ್ಮ ಒಂದು ಕೋಟನ್ನ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. Earth has enough for man's need but not for man's greed ಅಂತ ಹೇಳ್ತಾರೆ. ಅಂದ್ರೆ ಭೂಮಿ ಮೇಲೆ ಇರುವಂತ ಏನು ಸಂಪನ್ಮೂಲಗಳಿದ್ದಾವೆ ಅದು ಮನುಷ್ಯನ ಬೇಡಿಕೆಗೆ ಸಾಕಷ್ಟು ಸಂಪನ್ಮೂಲಗಳಿದ್ದಾವೆ, ಆದ್ರೆ ಅವರ ದುರಾಸೆಗಲ್ಲ. ಇಂಥ ಒಂದು ಕೋಟನ್ನ ನಾವು ಪ್ರತಿದಿನ ನಾವು ನೆನಪಿಸ್ಕೊಳ್ಬೇಕು. ಯಾಕಂದ್ರೆ ಈಗಷ್ಟೇ ಸಂವಿಧಾನದ ಏನು ಕರ್ತವ್ಯಗಳನ್ನು ನಾವು ತಿಳ್ಕೊಂಡಿದ್ದೀವಿ, ಆದ್ರೆ ಎಲ್ಲೋ ಒಂದ್ ರೀತಿ ಈ ದಿನ ನಾವು ನೋಡ್ತಾ ಇದ್ದೀವಿ ನಮ್ಮ ಮನುಷ್ಯನ ಅಥವಾ ಸಮುದಾಯದ ಮನಸ್ಥಿತಿನ ನಾವು ನೋಡೋದಾದ್ರೆ ಈ ಒಂದು ಮೂಲಭೂತ ಹಕ್ಕುಗಳು ಒಂದು ಹೆಚ್ಚಿನ ಪ್ರಾಮುಖ್ಯತೆನ ಪಡ್ಕೊಂಡಿದೆ. ನಮ್ಮ ಕರ್ತವ್ಯಗಳನ್ನ ನಾವು ಬದಿಗಿಟ್ಟು ಹಕ್ಕುಗಳನ್ನ ನಾವು ಜಾಸ್ತಿ ಚಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ನಾನು ಸೇವೆಗೆ ಸೇರಿದಂತ ಸಮಯದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಜನ ಈ ಹುತಾತ್ಮರ ಪಟ್ಟಿನ ನಾನು ನೋಡ್ತಾ ಇದ್ದೆ. ಆದ್ರೆ ಈಗ ಸುಮಾರು ಹತ್ತನ್ನೆರಡು ವರ್ಷದಲ್ಲಿ ಇದು ನೋಡಿದ್ರೆ ಅದು ಡಬಲ್ ಆಗಿದೆ. ಅಂದ್ರೆ ಸುಮಾರು ಅರವತ್ತೊಂದಕ್ಕೆ ನಾವು ಇವತ್ತು ನೋಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ನೋಡೋದಾದ್ರೆ ಈ ಒಂದು ಆ ಮಾನವನ ದುರಾಸೆಯಿಂದನೇ ಇದು ಆಗಿದೆ. ಅದರಿಂದ ಹೆಚ್ಚಾನು ಹೆಚ್ಚು ನಾವು ನೋಡ್ತಾ ಇರೋದೇನು ಅಂದ್ರೆ ಮಾನವ ವನ್ಯಜೀವಿ ಸಂಘರ್ಷದಲ್ಲಿ ನಮ್ಮ ಸಿಬ್ಬಂದಿಯವರ ಒಂದು ತ್ಯಾಗ ಬಲಿದಾನವನ್ನು ನಾನು ಗಮನಿಸ್ತಾ ಇದ್ದೀನಿ.
ಅಧ್ಯಕ್ಷರೇ, ಇಲಾಖೆಯ ಹಿರಿಯ ಅಧಿಕಾರಿಗಳೇ ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಅರಣ್ಯ ಅಧಿಕಾರಿಗಳೇ ಹಾಗೂ ಸಿಬ್ಬಂದಿ ವರ್ಗದವರೇ, ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಕ್ಕೆ ನಮ್ಮ ಆಮಂತ್ರಣವನ್ನು ಸ್ವೀಕರಿಸಿ ಇಲ್ಲಿ ಆಗಮಿಸಿ ಅರಣ್ಯ ಹುತಾತ್ಮರಿಗೆ ಪುಷ್ಪಗುಚ್ಛ ಸಮರ್ಪಣೆ ಮಾಡಿ ನಮ್ಮೆಲ್ಲರಿಗೂ ಸಂಬೋಧಿಸಿ ಮಾತನಾಡಿದ ಶ್ರೀಮತಿ ಸೀಮಾ ಲಾಟ್ಕರ್ ಮೇಡಮ್, ಭಾರತೀಯ ಪೊಲೀಸ್ ಸೇವೆ, ನಮ್ಮ ಸಾಂಸ್ಕೃತಿಕ ನಗರದ ಪೊಲೀಸ್ ಆಯುಕ್ತರು, ಮೈಸೂರು ನಗರ, ಮೈಸೂರು ಮೇಡಮ್, ತಮಗೆ ಕರ್ನಾಟಕ ಅರಣ್ಯ ಇಲಾಖೆಯ ಪರವಾಗಿ, ಈ ಕಾರ್ಯಕ್ರಮದ ಅಧ್ಯಕ್ಷರ ಪರವಾಗಿ, ನಮ್ಮ ಎಲ್ಲ ಮೈಸೂರು ವೃತ್ತದ ಹಿರಿಯ ಕಿರಿಯ ಅಧಿಕಾರಿಗಳ ಪರವಾಗಿ ಹಾಗೂ ಎಲ್ಲ ಅರಣ್ಯ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹಂಗೆ.